ಬೈಲಿ ಹಾಯ್ ಮಾಡಿಲ್ಲಿ, ಹಾಯ್ ಮಾಡು. ಅಲ್ಲೋಡು.
ಓಯ್ ಬಾರ ಇಲ್ಲಿ, ಎಣ್ಣೆ ಹಚ್ತಾರೆ ಯಾರು?
ಯಾವ ನಾಟಕ?
Priya.
ಪಿಯ.
ಯಾರಪ್ಪ ಎಣ್ಣೆ ಹಾಕ್ತಾರೋ ಹೇಳು, ಎಣ್ಣೆ ಹಾಕ್ತಾರ ಯಾರು?
ಯಾರು ಎಣ್ಣೆ ಹಾಕ್ತಾರು? ಎಣ್ಣೆ ಹಾಕ್ತಾರೆ ಯಾರು?
ಡಾನು ಅಂತ ಅವನೀಗ ಅಲೆ.
ಎಣ್ಣೆ ಹಾಕ್ಬಿಟ್ಟಾರ ತಲೆಗೆ?
ಸ್ನಾನ ಮಾಡಿಸ್ತಾರೆ ಯಾರು?
ಸ್ನಾನ ಮಾಡಿಸ್ತಾರೆ ಯಾರು? ಅವನ ಹತ್ರ ಮಾತಾಡು, ಹುಚ್ಚು ಬರ್ತದೆ.
ಬಟ್ಟೆ ಹಾಕ್ತಾರೆ ಯಾರು?
ನಿಮ್ಮ ಅತ್ತೆ ಸ್ನಾನ ಮಾಡಿಸಿದ್ಲೇ ನೋಡ್ದಾ?
ಎಲ್ಲ ನೀನೇ. ಬೈಲಿ, ಇಲ್ಲಿ ಯಾರೋ ಬಂದವ್ರು ಬನ್ನಿ. ಅಲ್ಲಿ ಕಳ್ಳ ಬೈಲಿ. ಏ ಕಳ್ಳ, ಏ ಕಚಡ ಯಾರು ಹೇಳು? ನಿನ್ ಮಕ್ಕ ಅಂತ ತೋರ್ಸು. ನಿನ್ ಫ್ಯಾನ್ ಬಂದವ್ರು ಇಲ್ಲಿ. ಆಯ್ ಮಾಡು, ಆಯ್ ಮಾಡು. ಯಶು, ಯಶು ಬಂದವನೇ. ಆಯ್ ಮಾಡು ಯಶು. ಆಯ್ ಮಾಮ ಅನ್ನು. ಪಪ್ಪಿ ಕೊಟ್ಬಿಡು ಮಾಮಂಗೆ. ಏಯ್ ಏ ಬಡ್ದಾಕ್ಬಿಡ್ತೀನಿ. ಪಪ್ಪಿ ಕೊಡು ಮಾಮಂಗೆ. ಬ್ಯಾಡವಂತೆ.
ಯಾರ ಮಾಮ?
ಯಶು, ಯಶು. ವಾ, ಇವನ.
ಚೀಪ್ಕೊಬಿಡು ಅದನ್ನೇ ಅತ್ತಿಗೆ.
ಏ ಬೈತಾವನ ಇಲ್ಲಿ ಯಶು ಮಾಮ ಬೈತಾವನೆ, ಯಾಕಲ್ಲವು ಅಂತವನೆ. ಪಪ್ಪಿ ಕೊಟ್ಬಿಡು ಅದಕ್ಕೆ, ಪಪ್ಪಿ ಕೊಡು ಮಾಮ, ಪಪ್ಪಿ ಕೊಡು. ಕಾಲ ಬೇಡವಂತೆ, ನೀನ್ ಬೇಡವಂತೆ. ಕಾಲಲ್ಲಿ ಒದಿತಾವನೆ ಯಸು.
ಸರಿ ಬಿಡು.
ಕೊಳಕ ಅಂತೆ ನೀನು, ಕೊಳಕ ಅಂತವನೆ ಮಾಮ. ಮಾಮ ಕೊಳಕ ಅಂತವ್ ನಿನ್ನ. ಏ ಮನೆ ಪಪ್ಪಿ ಕೊಟ್ಬಿಡು ಎಲ್ಲ. ಇಲ್ಲಿ ಪಪ್ಪಿ ಕೊಡು. ಇಲ್ಲಿ ಮಾಮ ಯಶು, ಯಶು. ಕರ್ಕೊಯ್ತೀನಿ ಅದಕ್ಕೆ ಮಾಮನ ಜೊತೆ ಮಾತಾಡು. ಆಯ್ ಮಾಮ ಅನು. ಪ್ಲೇನ್ ಕಿಸ್ಕೊಟ್ಬಿಡು. ಹ್ಞೂ ಹ್ಞೂ ಕೊಟ್ಟ ಕಣಪ್ಪ, ಅಂತೂ ಇಂತೂ ಕೊಟ್ಟೆ. ಇನ್ನೊಂದ್ಸಲ ಕೊಟ್ಬಿಡು, ಇನ್ನೊಂದ್ಸತಂತೆ. ಕಾರ್ಡ್ಸ್ ಆಡಬ್ಯಾಡ್ದು ಕಾಡಲು. ಎತ್ ಮಾಡ್ಬಿಡೆ.
ಅವೆಲ್ಲ ಜೋನ್ಸ್ ಎತ್ತು.
ಇದು ಉಲ್ಟಾ ಮಾಡ್ತೀನಿ, ಅವೆರಡು ಸೀದಾ ಮಾಡ್ಕೊ, ಗೊತ್ತಾಯ್ತದೆ ಎತ್ಕೊಂಡಿದ್ದೆ. ಆಯ್ ಶಿಷ್ಯ ಆರ್ಟ್ ಅಂತ ನಿನಗೆ, ಶಿಷ್ಯ ಅಂತ ನೀನು. ಶಿಷ್ಯ ಅನ್ಬಿಡು ನೀನುವೇ.
ಓಯ್.
ನೀನು ಶಿಷ್ಯನು. ಏಯ್ ಇಲ್ಲಿ ನೋಡು ವಂಶಿ, ಶಿಷ್ಯ ಅಂತವ್ ನಿನ್ನ. ಬಾರ್ಸಾಕ್ಬಿಡ್ತೀನಿ.
ಅದ್ಬಿಟ್ಟು ಬೇರೆ ಏನು ಬರಲಿಲ್ಲ.
ನಿಮ್ಮ video super, thank you. Hi Priya ಅವರೇ. ಗುಬ್ಬಿ ಮರಿ ಎಲ್ಲಿ? ಗುಬ್ಬಿ ಮರಿ ಹಾರಿ ಬಿಟ್ಟಿದೆ. ಏಯ್ ಗಿಡ ಕಷ್ಟ ಟಾಕ್ ಬಿಡೋಣ ಅನ್ನಿಸ್ತದೆ. ಏಯ್ ಏಯ್ ಏಯ್, ಅಳಿಸ್ತಾರ ಕೇಳ ನಿನ್ನ ಬಾಯ್ಲಿ ನಿನ್ನ. ಏಯ್ ಒಳ್ಳೆ ಬುದ್ಧಿ ಕಲಿ. ಅಲ್ಲೋಡು.
ಇಲ್ಲೋಡು ಇಲ್ಲೋಡು ವಂಶಿ, ಇಲ್ಲೋಡ್ಲಾ ನಾನು ನೋಡಿಲಿ, ಇಲ್ಲೋಡು, ನಿಂಗೇನೋ ತೋರಿಸ್ತೀನಿ. ಅಂಬ ಬತ್ ನೋಡಿಲ್ಲಿ. ಥೂ ಕೊಳಕ, ಥೂ ಕೊಳಕ. ಆಯ್ ಮಾಡು ಇವ್ರಿಗೆಲ್ಲ, ಇವ್ರಿಗೆಲ್ಲ ಆಯ್ ಮಾಡು.
ಕಕ್ಕ.
ಥೂ ಕೊಳಕ, ಆಯ್ ಮಾಡು.
Come come come.
ಇಲ್ಲೋಡು, ಇದು ತಿನ್ಬೇಕಂತೆ ತಿನ್ನು. ನಂಗೆ ಕಚ್ತಾನಲ್ಲ ಇವನು. ಅಯ್ಯೋ ಕೊಳಕಾಗ್ಬಿಟ್ಟದೆ, ತಿನ್ಸ್ಬಿಟ್ಟು ಕುಡಿಬಿಟ್ಬಿಡಕತ್ತು.
ಥೂ.
ಕಕ್ಕ ಕಕ್ಕ.
ಮುಚ್ಚುವುದೇನು ಇಲ್ಲವೇ ಇದಕ್ಕೆ?
ಕುಡು ನಾನು.
ಹಾಂ.
ಮುಚ್ಚುವುದು.
ಹ್ಞೂ.
ಕೊಡು ಕೊಡು.
ಕೊಡು ಕೊಡು.
ಚೀಚಿ ತಿಂದ? ಚೀಚಿ ತಿಂದ?
ಯೂಟ್ಯೂಬಲ್ಲಿ ದುಡ್ಡು ಮಾಡೋದು ಹೇಗೆ ಹೇಳಿ?
ಓಯ್
ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಏ ಗಿಡ.
ವಂಶಿ.
ಅವ್ರು ಹೇಳಿರುವಂತಹ ರೂಲ್ಸ್ನ ಕಂಪ್ಲೀಟ್ ಮಾಡಿ, ಅದೇ ಬರುತ್ತೆ.
ಓ ಅತ್ತೆ ಬತ್ತು ಅತ್ತೆ. ಅತ್ತೆ.
ಅದು ಬಿಟ್ಟರೆ ನನಗೆ ಯಾವುದು ಗೊತ್ತಿಲ್ಲ.
ಚೀಚಿ ತಿಂದ ಚೀಚಿ.
ಎಲ್ಲರೂ ಕೇಳಿಲಿ, ಚೀಚಿ ತಿಂದ್ರೆ ಕೇಳಿಲಿ. ಅಯ್ಯೋ ಗಿಡ ಕಿತ್ತಾಕ್ಬಿಡ್ತೀನಿ ತರ್ಸಿ, ಕಿತ್ತಾಕ್ ತರ್ಸಿನಿ. ಕಿತ್ತಾಕ್ಬಿಡ ಕಣವ, ಬಿಡ್ಸವ.
ಚೀಚಿ ಚೀಚಿ ತಿಂದ, ಚೀಚಿ ತಿಂದ. ಇಲ್ಲಿ ನೋಡ ವಂಶಿತ್, ವಂಶಿತ್,
ಆಗ್ಲೇ ಲೈವ್ ಬಂದಿದ್ರಿ ಅಲ್ವಾ ನೀವು? ಹೌದು.
ಇಲ್ಲಿ ನೋಡು.
No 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 no.
ಇಲ್ಲಿ ಇಲ್ಲಿ ಯಾರೋ ಕಾಣಿಸ್ತವ್ರೆ.
Priya ಅವರೇ, ಏನು ಯೂಟ್ಯೂಬಿನ ದುಡ್ಡು ಇಲ್ಲ ಇನ್ನು ಯೂಟ್ಯೂಬ್ ಜಾಸ್ತಿ ಜಾಸ್ತಿ ತಡ್ಕೋದು.
ದುಡ್ಡು ಜಾಸ್ತಿ ಬರ್ತಾ ಇದೆ, ಖರ್ಚು ಮಾಡಕ್ ಆಯ್ತಾ ಇಲ್ಲ.
ಯಾರಿಗಾರು ಬೇಕಲ್ಲ ಖರ್ಚಿಗೆ ಕಳಿಸುವ.
ಯಾರಿಗ್ ಬೇಕೋ ಅವ್ರಿಗೆ ಗೂಗಲ್ ಪೇ ಸ್ಕ್ಯಾನ್ ಮಾಡ್ಬಿಡಿ. ಓಯ್ ಓಯ್ ವಂಶಿ,
ನಿಮ್ದ ಮಗು ಇಲ್ಲ, ನಮ್ದಂತೂ ಅಲ್ಲ ಇದು. ಪಕ್ಕದ ಮನೆ ಮಗು,
ಕಕ್ಕ.
ಪಕ್ಕದ ಮನೆ ಮಗು ಇದು.
ಪಕ್ಕದ ಮನೆ ಮಗು ಇಲ್ಲೋಡು.
ನಿನಗೆ ಕಳ್ಸು, ಯಶವಂತವ್ರಿಗೆ ಬಿಟ್ಟು ಬೇರೆ ಎಲ್ರಿಗೂ ಕಳಿಸ್ತೀವಿ. ತರ್ತೀನಿ, ನಿಮ್ಮ ಅಣ್ಣ ನನಗೆ ಕಳಿಸು ದುಡ್ಡು ಅಂತ.
ಅಮ್ಮ.
ಇಲ್ಲಿ ನೋಡು, ಯಶು ಬಂದ ಇಲ್ಲಿ. ಯಶು ಮಾಮ ಬೈತವನೆ. ಏ ಯಶು ಬಾರ ಇಲ್ಲಿ, ಗಲಾಟೆ ಮಾಡ್ತಾವನೆ ಇವನು.
ಏಯ್
ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂದರೆ ಏನು?
ನೋಡಿ, ಮುಟ್ಟಿದ್ರೆ ಮುಟ್ಟಿದ್ರೆ
ಮತ್ತೆ ನಿಮಗೆ ಲೈವ್ ಬರೋದು ಬೇಸರ ಆಗಿದೆ ಅಂತ ಅಂದರೆ ಅಲ್ವೇ? ಹೌದು, ಸುಮಾರು ತುಂಬ ದಿನಗಳಾಗಿತ್ತು ಲೈವ್ ಬಂದು, ಸೊ ಅದಕ್ಕೆ ಇವತ್ತು ಬಂದಿರೋದು. ಕಾವ್ಯಶ್ರೀ ಅವರೇ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಬರ್ತೀನಿರು ನಿನಗೆ ಶಿಷ್ಯ. ಶಿಷ್ಯ ಅಂತವನೇ ಯಶು ಮಾಮ, ಶಿಷ್ಯ ಅಂತವನೇ.
ಅಯ್ಯೋ ಅಲ್ಲಿ
ಅಲ್ಲಿ ಹೆಂಗೆ ಮಾಡ್ಕೋಬಾರ್ದು, ಬೈತವ್ರಿಲ್ಲ ಎಲ್ಲ ನಿನಗೆ. ರೆಗ್ಯುಲೇಷನ್ಸ್ ಅಂದರೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂದರೆ ವಾಚ್ ಅವರ್ ಮತ್ತು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು.
ಯಾರು ಕೇಳ್ತಿರೋದು?
ಅದ್ರ ಕೇಳ್ತಾ ಇರೋರು ನಾಗೇಶ್ HS.
ನನ್ನ.
ವಿಡಿಯೋಸ್ ಹಾಕಿ ಅದು ಕಂಪ್ಲೀಟ್ ಆದರೆ ಆಮೇಲೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ.
ತಲೆ ಬಾಚ್ತವ್ರು ಯಾರಪ್ಪ? ಎಲ್ಲ ನೀನೇ ಪಿಯ.
ತಲೆ ಬಚ್ಚ ಪಿಯ, ನಿಮ್ಮಮ್ಮ ಲೈವ್ ನೋಡ್ತಾ ಇರ್ಬೇಕು ಮಾತ್ರ. ಶಿಷ್ಯ ಕೊಳಕಿ ಯಾರು ಅಂತವನೆ. ಕೊಳಕಿ ಯಾರು?
ನಾನು.
ಅವನೇ ಅಂತೆ.
ಕೊಳಕ ಯಾರು?
ನಾನು.
ನೀವೇ. ವಂಶಿ ಯಾರು?
Priya ಅವರೇ, 1,000 ಇದ್ರೆ ಕೊಡಿ.
ಅತ್ತೆ ಯಾರು?
ನಿಜವಾಗ್ಲೂ ಇಲ್ಲ, ಇದ್ರೆ ಕೊಡ್ತಿದ್ದೆ.
ಯಾರು?
ಅತ್ತೇನು ಅವನಿಗೆ.
Hi hi hi. ಇದು ಇದು ಪಾಪ ಅಂಬ ಹೆಂಗಂತೈತು ತೋರ್ಸು ನಿನ್ನೆ.
ಹುಂಬಾ.
ಹ್ಞೂ, ಹಂಗಂತಿತ್ತೆ.
ನಾಯಿ ಏನ್ ಮಾಡ್ತು ತೋರ್ಸು.
ಜಾನು ಏನ್ ಮಾಡ್ತಿದ್ಲು?
ಕುಟ್ಟು.
ಕಚ್ತಾ ಇದ್ಲೆ?
ನನ್ನ.
ನೀನ್ ಕಚ್ಚಿದ್ಲಾ?
ಆ.
ಪಾಪು
ನನ್ನ.
ಪಾಪು ಏನ್ ಮಾಡ್ತಿದ್ಲು?
ಮನೆ.
ಮನೇಲಿದ್ದಾಳೆ. ಪಾಪು ಕೊಡ್ದ ನೀನು?
ಆ.
ಇವಳು ಯಾರು? ಇವಳು ಯಾರು? ಇವಳು ಚಿಕ್ ಏನಂತ
ಕಿ ಕಿ ಕಿ.
ಕಿಲಿಕ್ಕಿ ಅಂತ.
ಲಿಕ್ಕಿ.
ಕಿ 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 ಕಿ.
ಇವ್ರ್ಯಾರು?
ಕಿ ಕಿ.
ನಾನ್ಯಾರು? ನಾನು ಏ ತೊಟ್ಟಾಕ್ಬಿಡ್ತೀನಿ.
ಕಿ ಕಿ.
ನಾನು ಯಾರು?
ಕಿ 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 ಕಿ.
ನಾನ್ಯಾರು ಹೇಳು?
ಕಿ ಕಿ.
ಸುಳ್ಳು ಹೇಳ್ಬೇಡ, ಯಾರು ಕರೆಕ್ಟಾಗಿ ಹೇಳು.
ಕಿ ಕಿ.
ಟೂ ಬಿಡು ಹಂಗಾರೆ ನೀನು ನನ್ನ ಜೊತೆ.
ಕಿತ್ತಾಕು.
ಕಿತಾಕೋ ಬೇಡ ನೀನು.
ಗಾಲ.
ಮತ್ತೆ ಹೇಳು ಅದಕ್ಕೆ, ನಾನು ಯಾರು ಹೇಳು?
ತುನು.
ಈಗ ಪೂಜಕ್ಕೆ ಇಲ್ಲ ಅದೇ ಬೇಕು.
ಏನಪ್ಪ?
ತುನು.
ಏನಪ್ಪ ಹೇಳಪ್ಪ.
Hello bro, hi hi hi.
ಹೆಸರು ನಾಮಕರಣ ಸಿಗ್ತಲ್ಲ. ಚುನ್ನು ಚುನ್ನು.
Chinnu Chinnu.
ಹೆಸರು ಹೇಳ್ಬಿಡಪ್ಪ.
ಯಾರಪ್ಪ ನನ್ನ ಹೆಸ್ರೇನಪ್ಪ?
ಚುನ್ನು.
ತುಟ್ಟಿ ಒಡೆದೋಯ್ತದೆ ಇವಾಗ. ಅದಕ್ಕೆ ಹೇಳು, ನನ್ನ ಹೆಸ್ರೇನು ಹೇಳು.
ಅದ್ ಕಿತ್ಕೋಬೇಕಾಯ್ತದೆ ಹೇಳಿಲ್ಲ ಅಂದ್ರೆ ಕಿತ್ಕೋಬೇಕಾದ್ನಾ?
ಇಸ್ಕೊಬಿಡ್ತಾರೆ, ಅವ್ನು ಹೇಳ್ತಲ್ಲ ಯಾರು ನಾನು ಅಂತ.
ಮತ್ತೆ ಹೇಳು.
ಹೇಳ್ಬೇಕ.
ನನ್ನ ಹೆಸರಂತೂ ಗೊತ್ತೇ ಇರತ್ತು.
ಐ. ಲ.
ಇಲ್ಲೋಡು ಇವರು.
ಹೊಸ್ದಡಕ್ಕೂ ಜೋರ. ಹೌದು, ನಾವು ತಿನ್ನಲ್ಲ, ಮಾಡಿಲ್ಲ. ಎಲ್ಲಿ ಅವರು ದರ್ಶಿನಿ?
ಏ ಯಾರು?
ಲ.
ಹಾಯ್ ತೋರಿಸಿ, ಸಾಕು ಸಾಕು.
I.
ನೀ ಮಾಡು ಇವಾಗ, ಹಾಯ್ ಮಾಡು.
I.
ಊರು.
ಲೋ, ಯಾವ ನಾಟಕ ಮಾಡಿಯ ನೀನು? ಹಾಯ್,
ಹಾಯ್.
I can.
Bye bye.
Hi ಓ ಹಾಯ್.
I.
ನನ್ನ ಹೆಸರು ಹೇಳ್ಬಿಡಪ್ಪ.
ಇವಳ ಹೆಸ್ರೇನು? ಇವಳ ಹೆಸರು
ಲ.
ದರ್ಶಿನಿ ಏನು?
ಓಯ್.
ಕಾವ್ಯಶ್ರೀ. ಹೋಗಿ ಮಲ್ಕೋಬೇಕಂತೆ ನೀನು. ನೀ ಎಲ್ಲಿ? ನೀವು ಮಂಡ್ಯನ? ಇಲ್ಲ, ಮಂಡ್ಯ ಪಕ್ಕ. ಏನು ಒಟ್ಟಿಗೆ ಕುಂತೀರಿ? ಹೊಸ್ದಡ್ಕುಗೆ ಎಲ್ಲ ಕಾರ್ಡ್ಸ್ ಆಡ್ತಾ ಇದ್ವಿ, ಅದಕ್ಕೆ ಒಟ್ಟಿಗೆ ಕೂತಿದ್ದೀವಿ ನೋಡಿ.
ಅಯ್ಯಪ್ಪ.
ಯಾರೇ ಎಷ್ಟೆಷ್ಟು ಸೋತಿದ್ರೆ, ಎಷ್ಟೆಷ್ಟು ಗೆದ್ದಿದ್ರೆ. ಬಾಯ್ಲಿ ಇಲ್ಲಿ, ಬಾಯ್ಲಿ, ಯಾರೋ ಕರೀತವ್ರು ನಿನ್ನ. ಬಾಯ್ಲಿ, ನೀನು ಚೆನ್ನಾಗಿದೆ ಅಂತವ್ರು. Thank you ಅನ್ಬಾ. Thank you ಅನ್ನು. Thank you. ಬಾಯ್ಲಿ ಇಲ್ಲಿ ಹೇಳು, ಬಾ ಇಲ್ಲಿ ಇವ್ರಿಗೆ.
ಬಾಯ್ಲಿ, ನನಗೂ ಕೊಡಿ ಕಾಸು. ಕಾಸು ಇಲ್ಲ, ಸೋತ್ಬಿಟ್ಟಿದ್ದೀನಿ.
ಅಯ್ಯೋ, ನಿನ್ನ ಅಡ್ರೆಸ್ ಕೇಳಿದ್ರೆ ಯಾರಾರ?
ನಿನ್ನ ಯಾರು ಅಡ್ರೆಸ್ ಕೇಳಿದ್ರು? ಕಮೆಂಟ್ ಮಾಡ್ತಾ ಇದೆಯಲ್ಲ.
ಮೋಸ್ಟ್ಲಿ ಅವನಿರ್ಬೇಕು ಅಡ್ರೆಸ್ ಅದು.
ನಿನ್ನ ಅಡ್ರೆಸ್ ಚಂಪಣ್ಣನ? ಆಯ್ತು ಬ್ರೋ, ಬಂದಾಗ ಬರ್ತೀವಿ ಬಿಡಿ.
ಭೈರಪಟ್ಟಣ ಆಯ್ತು ಬ್ರೋ.
ಬಂದಾಗ ಹೇಳ್ತೀವಿ ಬಿಡಿ. ಸಬ್ಸ್ಕ್ರೈಬರ್ಸ್ ಮೀಟ್ ಮಾಡ್ತೀವಿ, ಸೊ ಅವಾಗ ಸಿಗ್ತೀವಿ ಬಿಡಿ. ಸಿಲಿ ನಿಮ್ಮ ಶಿಷ್ಯ ಕರೀತಾ, ನಿಮ್ಮ ಶಿಷ್ಯ ಯಶು, ಯಶು, ಯಶು ಮಾಮ.
ಅದ್ ಕಿತಾಕ್ ಅಲ್ಲಿ.
ಓ, ಇಲ್ಲೋಡು ಹುಳ ಹೆಂಗದಿಲ್ಲಿ. ಏನು ಹುಳ ಹೆಂಗೈತಲ್ಲ ಇಲ್ಲಿ. ಕುತ್ಕೊಳ್ಳಲ್ಲ ಒಪ್ಪಾರ್.
ಹೊಡೀರ ಹೇಳ್ತೀನಿ ನಿನ್ಗೆ.
ಹೊಡೀರಿ ನನಗೆಲ್ಲ, ಉಗಿರಿ ನನಗೆ. ಹಾಯ್ ಮಾಡು, ಹಾಯ್. ಇದು ಊಟ ತಿಂದ್ರ? ಊಟ ಊಟ ಆಯ್ತಾ?
ನನ್ನ.
ಅನ್ನ.
ಹಾ.
ಅನ್ನ ಕಣಮ್ಮ.
ಅನ್ನ, ಅನ್ನ ಆಯ್ತಾ ಅನ್ನು. ಚೀಚಿ ತಿಂದ್ರನು?
ಚಿಸಿ ಬೇಡ.
ಚೀಚಿ ಬೇಡ. ಅಂಬ ಆಯ್ತಾ ನಿಮ್ಮ ಮನೇಲಿ? ಏನು ಅಂಬ ಆಯ್ತಾ? ನಾನು ಬರ್ತೀನಿ. ಏನು ಅಂಬ ಆಯ್ತಾ ಅನ್ನು, ಅನ್ನು. ಅಂಬ ಆಯ್ತಾ? ನಿಮ್ಮ ಬೇಬಾಕರ್ ಹಿಂದೆ ಕೂತವ್ರೆ, ಕಾಣಿಸ್ತಾ ಇಲ್ವಾ? ಏ ಏನು ಮಾಮಂಗೆ ಏನು ಬೇಕಾವದೇನು?
ಇಲ್ಲ.
ಏ ಬಾರ ಇಲ್ಲಿ.
ಬಾಯ್ಲಿ.
ಖಳ ಖಳ ಖಳ.
ಆಲೆ ದೋಸೆ ಇಸ್ಕೊಬಿಟ್ಟವನು. ಮಾಡೆ ನೀನೆ ಮಾಡೆ ದರ್ಶಿನಿ, ಏ ಮಾಡೆ.
ನನಗೂ ಗೊತ್ತಿಲ್ಲ.
ಹ್ಞೂ, ಮಗಳು ಇಟ್ಕೊಳ್ಳಂದ್ರೆ ಒಂದು ಕೈ ಹಾಕು. ಅಡ್ಡುಂ ಪುಡ್ಡುಂ ಪಾವು ಪರಂಗಿ ಆತ್ಮೆ ಉತ್ಮೆ ಚೀ ಚಲ್ ಕೊಯ್ ಕೊಡ. ಅಡ್ಡುಂ ಪುಡ್ಡುಂ ಏರ್ಕೊ. ಅಡ್ಡುಂ ಪುಡ್ಡುಂ ಪಾವು ಪರಂಗಿ ಲಾಚ್ಮೆ ಲುಟ್ಮೆ ಚೈ ಚಲ್ ಚೈ ಚಡ. ಅಡ್ಡುಂ ಪುಡ್ಡುಂ ಪಾವು ಪರಂಗಿ ಚಲ್ ಚೈ ಚಡ.
ಚೈ ಪೈ ಏ ನಿಂಗೆ.
ಹಿಂಗೆ ಹಿಡ್ಕೊ. ಹಾಂ, ಅಡ್ಡುಂ ಪುಡ್ಡುಂ ಪಾವು ಪರಂಗಿ ಲಾಚ್ಮೆ ಲುಟ್ಮೆ ಚೀ ಚಲ್ ಚೈ ಚಡಕ್. ಅಡ್ಡುಂ ಪುಡ್ಡುಂ ಪಾವು ಪರಂಗಿ ಲಾಚ್ಮೆ ಲುಟ್ಮೆ ಚೀ ಚಲ್ ಚಲ್ ಚಡಕ್. ಅಡ್ಡುಂ ಪುಡ್ಡುಂ ಪಾವು ಪರಂಗಿ ಲಾಚ್ಮೆ ಲುಟ್ಮೆ ಚೀ ಚಲ್ ಚಡಕ್. ಇಲ್ಲ, ಹಿಂಗೆ ಹಿಂಗೆ ಹಿಡ್ಕೊ. ಎಲ್ಲ ಹಿಂಗಾಯ್ತು. ದೋಸೆ ಊದೆ, ದೋಸೆ ಊದೆ, ದೋಸೆ ಊದೆ, ದೋಸೆ ಊದೆ. ಆಮೇಲೆ ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ತೆ.
ಎಣ್ಣೆ ಫಸ್ಟ್ ಸ್ಟವ್ ಹಸವ.
ಸ್ಟವ್ ಹತ್ತೆ, ಸ್ಟವ್.
ಅಲ್ಲಿ ದೋಸೆ ಊದ್ಬಿಟ್ಟಿದ್ಯಲ್ಲ, ಯಾವ ಸ್ಟವ್ ಹಚ್ಚಿ?
ಸ್ಟವ್ ಹತ್ತೆ, ದೋಸೆ ಊದೆ, ದೋಸೆ ಊದೆ, ದೋಸೆ ಊದೆ. ಅದಾದ್ಮೇಲೆ ಬೆಂಕಿ ಹಚ್ತೆ, ಬೆಂಕಿ ಹಚ್ತೆ, ಬೆಂಕಿ ಹಚ್ತೆ, ಬೆಂಕಿ ಹಚ್ತೆ, ಬೆಂಕಿ ಹಚ್ತೆ, ಬೆಂಕಿ ಹಚ್ತೆ. ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ತೆ ಹಾಕ್ತೆ. ಓಹೋ, ಈಗ ದೋಸೆ ಬೆಂದಿದ್ದಲ್ವ ನೋಡ್ಬೇಕೆಲ್ಲ, ಬೆಂದಿದ್ದ ನೋಡ್ತೀನಿ.
ಆ!
ಆ ಕಣೆ.
ಎಲ್ಲ ಥೂ ಬೇಲೆ ಇಲ್ಲ, ಥೂ ಬೇಲೆ ಇಲ್ಲ, ಥೂ ಬೇಲೆ ಇಲ್ಲ, ಥೂ ಬೇಲೆ ಇಲ್ಲ. ಓ ಬೆಂದದೆ. ಓ ಬೆಂದದೆ ತಿನ್ಕೋ.
ದೋಸೆ, ಆ ದೋಸೆ, ಇಡ್ಲಿ, ಚಟ್ನಿ ಚಟ್ನಿ.
ಓ ಬೆಂದದೆ ತಿನ್ಕೋ. ಓಹೋ ಬೆಂದ್ಬಿಡದೆ ತಿನ್ಕೋ ತಿನ್ಕೋ. ಎಲ್ಲ ಬೆಂದದೆ ತಿನ್ಕೋ ತಿನ್ಕೋ. ನಮ್ದು ತಿನ್ಕೋ ತಿನ್ಕೋ ತಿನ್ಕೋ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ.
ಬೇಳೆ ಬೇಳೆ.
ಬೇಡ ಬೇಡ, ಏನು ಬೇಡವೇ?
ಬೇಡ. ಇನ್ನೂ ಮಾಡ್ಬೇಕೆ ಓಲಾ?
ಅಕ್ಕ.
ನೀನು ಇಡ್ಬೇಕಂತೆ.
ನನ್ನ ಹೆಸರು ಹೇಳು ಅದಕ್ಕೆ.
ದರ್ಶಿನಿ ಏನು?
ಕೆಂಚಿ.
ದಚ್ಚಿ.
ಇಲ್ಲಿ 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 ಆಡು.
ಧನ್ಯನಪ್ಪ
ಧನ್ಯಾನು. ತಂದೆ.
ಮನಸ್ವಿನು ಮನಸ್ವಿನು ಮನಚ್ಚಿ ಬಾ. ಇವ್ರು ಆಡ್ತಾರೆ ಕೊಡಿಲ್ಲ ಇವ್ರಿಗೆ. ಆಕ್ರೆ ಅಡ್ಡಂ ಪುಡಂ ಆಕ್ರೆ ಹೋಯ್ತು ಅಡ್ಡಂ ಪುಡಂ ಅಂತ ಅಂತೆ.
ಆಡು.
ಏ ಆಯ್ತು, ಇಲ್ಲಿ ಕೂಚು. ಈ ಕಡೆ ತಿರ್ಕ ಆಡು.
ಅಲ್ಲೇ ಆಡು.
ಹಾಕು. ಕೂತು.
ಓ.
ಹಿಂಗ್ ಕುತ್ಕೊಳ್ಳೆ. ಹೇಳು.
ಎಲ್ಲ ಎಲ್ಲೋಗ್ಬಿಟ್ರು ವ್ಯೂವರ್ಸ್? ಆಯ್ ಆಯ್.
ನಾನು.
ಓ ನಾನು.
ನೀನೇ ಆಯ್ ಅನ್ಬಿಡು ಅದಕ್ಕೆ ಒಂದ್ಸಲ ಆಡುವ.
ಆಯ್, ಫಾಲೋ ಮಾಡಿ ಏನು.
ಆಯ್. ಸಬ್ಸ್ಕ್ರೈಬ್ ಮಾಡಿ ಏನು.
ಕತ್ತಿ.
ಅದಕ್ಕೆ ಫಾಲೋ ಮಾಡಿ, ಫಾಲೋ ಮಾಡಿ ಬಿಡಪ್ಪ.
ಮನಸ್ವಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ ನಮ್ಮ ಚಾನಲ್ ಅಂತ ಹೇಳು.
ಹೇಳಲ್ಲ.
ಯಾಕೆ ಆ ಹುಡ್ಗ ಹೇಳಿಲ್ವೇ?
ಭಯ.
ಯಾಕೆ ಭಯ?
ಹೇಳಪ್ಪ.
ಅಷ್ಟೊತ್ತಿಂದ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ ನೀವು ಹೋದಾಗ.
ಓಯ್.
ಬಾನು ಬಾ, ಆಟ ಆಡುವ ಬಾನು.
ಗಂಡ.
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 ಲೋ ಬಾರಪ್ಪ, ಲೋ ಬಾಯಿಗೆ ಹಾಕು. ಬಾಯಿ ಬಾಯಿ ಬೇಡ.
ಬೇಡ ಬೇಡ.
ಇವಳ್ನ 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 ಇವಳ್ನ
ಏಯ್ ಪಾಪ.
ಬೇಡ.
ಅಲ್ಲಿ ಅವಳಿಲ್ಲ ಅವಳು.
ಏಯ್ ಪಾಪ, ಏನು ಇಲ್ಲಿ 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 ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಕಾಣಿಸ್ತಿ ಬಾ, ಇಲ್ಲಿ ಇಲ್ಲಿ.
ಏ ಧನಿಯಾ ಪುಡಿ ಬಾರೆ ಇಲ್ಲಿ.
ಧನಿಯಾ ಪುಡಿ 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 ಧನಿಯಾ ಪುಡಿ.
ಏ ಚಿಕನ್ ಪುಡಿ ಬಾಯ್ಲಿ, ಏ ಚಿಕನ್ ಪುಡಿ ಬಾಯ್ಲಿ.
ಇವಳ ಚಿಕನ್ ಪುಡಿ.
ಚಿಕನ್ ಪುಡಿ ಅಂತ.
ಇವತ್ತು ಚಿಕನ್ ಮಾಡೋರೆ ಅಲ್ವಾ, ಇವಳನ್ನ ಹಾಕಿ ಮಾಡೋರೆ.
ಇಲ್ಲೇ ಅವಳೆಲ್ಲ ಇವಳನ್ನ ಯಾಕೆ ಮಾಡಿದ್ರೆ ಧನಿಯಾ ಯಾಕೆ ಮಾಡವ್ರೆ ಅಂತ ನೋಡಿ ಆಟ ಆಡ್ತಾವನೆ.
ಧನಿಯಾ ಪುಡಿ.
Hi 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 hi. ಇವ್ರು ನೋಡಿ, ಇವರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ನಿಮ್ಮ ಚಾನಲ್ ಹೆಸರು ಹೇಳಿ.
ಏನೇನು ನನ್ನ ಫೋನ್.
ಹಂಗಲ್ಲ, ಇವಾಗ ಒಂದು ಮ್ಯೂಸಿಕ್ಕು. ಯಾರ್ಲ ಇವಳು ಹಿಂಗವಳೆ ಮೂರ್ಗಣ ಮೇಕಪ್ ಮಾಡ್ಕೊಂಡು. ಬಾಯ್ ರೇ, ಹಿಡ್ಕೊ ಎತ್ಕೊ ಎತ್ಕೊ ಬಾ.
ಅಯ್ಯಪ್ಪ.
ಕೂರ್ಸು, ಅಡಮ್ ಪುಡಮ್ ಮಾಡಮ್ಮ, ಕೂರ್ಸು.
ಕೂತು.
ಹ್ಞೂ, ಅಡ್ಡುಮ್ ಪುಡುಮ್ ಹಾಕಿ ಯಾರು?
ಹೇಳತ್ತೀರಿಕ ಬೇಗ ಆಡು. ಆಡೋ ಬೇಗ.
ಅವಳು ಅಲ್ಲೇ ಅವಳೆ ಕಣ, ಆಡು.
ಅವಳು ಹೋಗಲ್ಲಂತೆ, ಆಡು.
ಬಾರಲ್ಲಿಕ್ಕಿ. ಹಾಂ, ಬತ್ತಾವಳು ಬತ್ತಾವಳು, ಆಡು.
ಆಡು ಆಡು ಆಡು.
ಆಡು. ಹಾಂ, ಅಡ್ಡಮ್ ಪಡ್ಡಮ್ ಹಾಕೆ. ನೀನು ಮಾಡೆ.
ಅವಳು ಮಾಡಿ.
ಇದ್ರ ಮಾಡ ಮನಸ್ವಿ. ಏ, ಹೊಡ್ದಾಕ್ಬಿಡ್ತೀನಿ.
ನಂಗೆ ಹೇಳಕ್ ಬರಲ್ತು.
ನಂಗೂ ಬರಲ್ಲ.
ಇನ್ನೇನು ಬಂದದ ಹೇಳೋಕೆ?
ನಾನು ಎಷ್ಟು
ಅಡ್ಡುಂ ಪುಡ್ಡುಂ.
ಹಾಂ.
ಆಡು.
ನಾನು ಮಾಡನೆ. ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಚೀ ಛಲ್ ಕಾಯ್ ಕೊಟಾರ್.
ಹಿಂಗ್ ಮಾಡಮ್ಮ.
ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಲಕ್ಷ್ಮಿ ಚೀ ಚಲ್ ಕಾಯ್ ಕೊಟಾರ್. ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಲಕ್ಷ್ಮಿ ಚೀ ಚಲ್ ಕಾಯ್ ಕೊಟಾರ್. ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಲಕ್ಷ್ಮಿ ಚೀ ಚಲ್ ಕಾಯ್ ಕೊಟಾರ್. ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಲಕ್ಷ್ಮಿ ಚೀ ಚಲ್ ಕಾಯ್ ಕೊಟಾರ್. ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಲಕ್ಷ್ಮಿ ಚೀ ಚಲ್ ಕಾಯ್ ಕೊಟಾರ್. ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಲಕ್ಷ್ಮಿ ಚೀ ಚಲ್ ಕಾಯ್ ಕೊಟಾರ್.
ಪಾಯಿಂಟ್ ಹಾಕ್ಬಿಟ್ಟು.
ದೋಸೆ ಇವಾಗ ಬೆಂಕಿ ಹಚ್ಚಿ ಸೌದೆ ಹಾಕ್ತೆ, ಸೌದೆ ಹಾಕ್ತೆ, ಸೌದೆ ಹಾಕ್ತೆ, ಸೌದೆ ಹಾಕ್ತೆ.
ಹಿಂಗೆ ಹಿಂಗ್ ಮಾಡಲ್ವಾ?
ಆ ದೋಸೆ ಬೆಂದಾದ್ಮೇಲೆ ನೋಡುದು ದೋಸೆ ಹಾಕ್ತೆ.
ಅಲ್ಲ ಅಕ್ಕ, ಆಡ್ತಿದಾಗ ಹಿಂಗೆ.
ಹ್ಞೂ, ಆಯ್ತು ಬಿಡ, ಒಂದು ಮಾಡ್ತೀನಿ. ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಲಕ್ಷ್ಮಿ ಚೀ ಚಲ್ ಕಾಯಿ ಕೊಟಾರ್ ಎತ್ಲ ಹಿಂಗ್ ಮಾಡಗಲ್ಲ.
ಆಮೇಲೆ ಕಣೆ.
ಅಡ್ಡಂ ಪುಡ್ಡಂ ಪಾವು ಪರಂಗಿ ಲಕ್ಷ್ಮಿ ಲಕ್ಷ್ಮಿ ಚೀ ಚಲ್ ಕಾಯಿ ಕೊಟಾರ್. ಏಯ್, ಹಿಂಗ್ ಮಾಡ.
ನಾಲ್ಕು ಆಟ ಮೂರ್ ಆಟ
ಅಡ್ಡಂ ಪಾವು ಪರಂಗಿ ಲಕ್ಷ್ಮಿ ಚೀ ಚಲ್ ಕಾಯಿ ಕೊಟಾರ್. ಅಡ್ಡಂ ಪುಡ್ಡಂ ಪಾವು ಪರಂಗಿ ಚೀ ಚಲ್ ಕಾಯಿ ಕೊಟಾರ್.
ಇದ್ಯಾವ್ದು ಇದು? ಓಯ್. ಇದ್ಯಾವ್ದಿದು?
ಕೊಟಾರ್. ಏ, ಏನು?
ಏನು?
ಏನು ನಾಟ್ಕಾಡ್ತಿ ಏನು ಅಂತ ಚಚ್ಚಾಕ್ಬಿಡ್ತೀನಿ. ಹಾ. ದೋಸೆ ಹೋಯ್ತೀನಿ ಇರು.
ದೋಸೆ.
ಹಿಂಗ್ ಮಾಡ್ಕೊ ಹಿಂಗೆ.
ಸಾಂಬಾರ್.
ಸೌದೆ ಹಾಕ್ತೆ, ಸೌದೆ ಹಾಕ್ತೆ, ಸೌದೆ. ನಿಂದು ಆಯ್ತು ಕಣೈತೆ. ಸೌದೆ ಹಾಕ್ತೆ, ಸೌದೆ ಹಾಕ್ತೆ, ಸೌದೆ ಹಾಕ್ತೆ, ಬೆಂಕಿ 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 ಹಾಕ್ತೆ. ಆಮೇಲೆ ದೋಸೆ ಊದೆ, ದೋಸೆ ಊದೆ, ದೋಸೆ ಊದೆ, ದೋಸೆ ಊದೆ, ದೋಸೆ ಊದೆ.
ತಿನ್ನಿ.
ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ತೆ. ಹಿಂಗೆ ಹಿಡ್ಕೊಳ್ಳ.
ಹಿಂಗಲ್ಲ.
ಎಣ್ಣೆ ಹಾಕ್ತೆ. ಹಿಂಗೆ ಮಾಡಿ ನಿಂದು ಎದ್ ಬೇರೆ. ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ತೆ, ಎಣ್ಣೆ ಹಾಕ್ತೆ.
ಮತ್ತೆ ಎಣ್ಣೆನೇ ಇಲ್ಲ ಅಲ್ಲ.
ಬೇಂತ ನೋಡುವ.
ಎಣ್ಣೆ.
ಥು, ಬೇಲೇ ಇಲ್ಲ. ಥು, ಬೇಲೇ ಇಲ್ಲ. ಥು, ಬೇಲೇ ಇಲ್ಲ. ಥು, ಬೇಲೇ ಇಲ್ಲ. ಥು, ಬೇಲೇ ಇಲ್ಲ.
ಮತ್ತೆ ಹಿಂಗಾಕಿ.
ಥು, ಬೇಲೇ ಇಲ್ಲ. ಥು, ಬೇಲೇ ಇಲ್ಲ. ಹಾಂ, ಓ, ಬೆಂದ ತಿನ್ಕೋ. ಎಲ್ಲ ಒಂದು ಬೆಂದ ಬೆಂದದ್ ಬೆಂದಿಲ್ಲ ಇದು, ಅರ್ಧಂಬರ್ಧ ಬೆಂದೋಗೋದು. ಹಾಂ, ಬೆಂದದ್ ತಿನ್ಕೋ.
ತಗೊಳ್ಳಿ.
ನಮ್ ಬೇಡಪ್ಪ, ಇವ್ನು ತಿನ್ಸ್ಬಿಡು, ಬೆಂದದ್ ತಿನ್ಸ್ಬಿಡು. ಬೆಂದದ್ ಹಚ್ಚು ತಿನ್ಸ್ಬಿಡು, ಒಂದು ನೀನು ತಿನ್ಕೋ.
ಅಚ್ಚು ತಿನ್ನು.
ಹೋಗೆ.
ಹಚ್ಚಿ ತಿನ್ನು.
ಅಲ್ಲಿ ಏನಾಯ್ತು ತಿನ್ನೋಕೆ?
ಕೈ ಇದೆ.
ಹೋಗಲ್ಲ.
ಕೈ ಕಾಲದ್ದು ಬೇಕೇ?
ಯಾಕೋ?
ಕೈ ಕೈ ಎಲ್ಗೋಯ್ತು?
ಬಾಗ್ಲು ಸಂದಿಗೋಯ್ತು.
ಕೈ ಕೈ ಎಲ್ಲೋಯ್ತು?
ಚಕ್ಕೆ ಕೊಡ್ತು.
ಚಕ್ಕೆ ಎಲ್ಲೋಯ್ತು?
ಒಲೆಗಾಕ್ತೆ. ಒಲೆಗೆ ಬೂದಿ ಕೊಡ್ತು.
ಕೊಡ್ತು.
ಬೂದಿ ಏನ್ ಮಾಡ್ದೆ? ತಿಪ್ಪೆಗೆ ಹಾಕ್ತೆ.
ತಿಪ್ಪೆಗಾಕ್ತೆ.
ಗೊಬ್ಬರ ಕೊಡ್ತು.
ತಿಪ್ಪೆ ಇಷ್ಟ್ ದಿನ ಮನೇಲೆ ಇಟ್ಕೊಂಡ್
ಗೊಬ್ಬರ ಏನ್ ಮಾಡ್ದೆ?
ಗೊಬ್ಬರ ಏನ್ ಮಾಡ್ದೆ?
ಗೊಬ್ಬರ ಹೊಲಕ್ ಹಾಕ್ತೆ. ಹೊಲ ಏನ್ ಕೊಡ್ತು?
ಕೊಡ್ತು.
ಹುಲ್ಲೇನ್ ಮಾಡ್ದೆ?
ಹಸಿಗಾಕ್ತೆ.
ಹಸ ಏನ್ ಕೊಡ್ತು?
ಹಾಲ್ ಕೊಡ್ತು.
ಹಾಲೇನ್ ಮಾಡ್ದೆ?
ಡೈರಿಗಾಕ್ತೆ.
ಡೈರಿ ಏನ್ ಕೊಟ್ರು?
ಕೊಡ್ತು.
ದುಡ್ಡೇನ್
ಮಾಡ್ದೆ?
ಟೀ ಅಂಗಡಿ ಕೊಟ್ಟೆ.
ಏ ಅಲ್ಲ, ಹಾಲೆ ಲಾಸ್ಟ್. ಹಾಲೇನ್ ಮಾಡ್ದೆ? ಕಾಯಿ ಕೆಟ್ಟೆ. ಒಲೆ ಮೇಲೆ ಕಾಯಿ ಕೆಟ್ಟೆ.
ಆಮೇಲೆ ಕುಡ್ಕಂಡೆ.
ಇಲ್ಲ.
ನಾನ್ ಕೊಡ್ದೆ ನಿನ್ಗೆ.
ಅದೇ ಅದಕ್ಕೆ ಒಲೆ ಮೇಲೆ ಇಟ್ಟಿದೆ. ಯಾನ್ ಕೊತ್ತಿ ಏನ್ ಒಲೆ ಓಡ್ಸ್ಕ ಬಂದೆ ತೋಡಬೇಕು.
ಹೊರ್ಟೋಯ್ತು, ಎಲ್ಲಿ ಹೋಯ್ತು ಅಂದ್ರೆ
ಬನ್ನಿ ಆಡೋಣ.
ಈ ಗಾಡಿ ತಕೊಂಡು ಹೋಗ್ಬೇಕನ್ಸ್ತದೆ. ಬಂದಿಯಾ?
ಬಾ, ನಾವಿಬ್ರು ಆಡುವ.
ಯಾರನ್ನ?
Okay guys, bye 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 bye. ನಿಮ್ಮ ಬಾಯ್. ಇಲ್ಲಿ ಎಲ್ಲ ಬಾಯ್ ಮಾಡಿ, ಬಾಯ್.
ಬಾಯ್. ಯಾರು?
ಓಕೆ ಗಾಯ್ಸ್, ಬಾಯ್. ನಿನ್ ಚಿಕ್ಕಪ್ಪನ ಕರ್ಕೊಬರಕ್ಕೆ ಬಂದಿಯಾ?
ನಡೀರಿ.
ಮೂರ್ ಜನ ಬಾ, ಆ ಕಡೆಯಿಂದ ಅವರೇ ಕರ್ಕೊಂತಾರೆ.
ಏನಿಲ್ಲ. ಯೂಟ್ಯೂಬ್ ಚಾನಲ್ಗೆ
ನಿಜವಂತಿದ್ದರೂ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ.
ನೀರು ಕುಡಿಬೇಕು ನೀನು.
Okay guys, bye.
Hi.